ಬೆಂಗಳೂರು ಫೆರಿಫೆರಲ್ ರಸ್ತೆ ನಿರ್ಮಾಣಕ್ಕೆ ಬಿಡಿಎ ನೋಟಿಸ್. ಬಿಡಿಎ ವಿರುದ್ಧ ಸಾರ್ವಜನಿಕರು ಬೀದಿಗಿಳಿದಿದ್ದಾರೆ. ಕೆಜಿ ಲೆಕ್ಕನಹಳ್ಳಿ ರಸ್ತೆಯಲ್ಲಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಿಂಗ್ ರೋಡ್ ರಸ್ತೆಗಾಗಿ 10,000 ಜನ ಭೂಮಿ ಕಳ್ಕೊಳ್ಳಲಿದ್ದಾರೆ. ನಮಗ್ ವಿಷ ಕೊಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಜನ. ಕಡಬಗೆರೆ ರಸ್ತೆ ತಡೆದು ಸ್ಥಳೀಯರು ಪ್ರತಿಭಟನೆ ನಡೆಸಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ, ಕೆಜಿ ಲೆಕ್ಕೇನಹಳ್ಳಿ ರಸ್ತೆಯಲ್ಲಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬೆಂಗಳೂರು ಫೆರಿಫೆರಲ್ ರಸ್ತೆ ನಿರ್ಮಾಣಕ್ಕೆ ಬಿಡಿಎ ನೋಟಿಸ್ ಕೊಟ್ಟಿದೆ. ಈ ನೋಟಿಸ್ ಅನ್ನ ನೋಡಿ ಜನ ಕಂಗಾಲಾಗಿದ್ದಾರೆ. ಬಿಡಿಎ ವಿರುದ್ಧ ಸಾರ್ವಜನಿಕರು ಬೀದಿಗಿಳಿದಿದ್ದಾರೆ. ಈ ರಸ್ತೆಗಾಗಿ 10,000 ಜನ ಭೂಮಿ ಕಳ್ಕೊಳ್ಳಲಿದ್ದಾರೆ, ಆತಂಕದಲ್ಲಿದ್ದಾರೆ ಈಗ ಜನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ಈ ರಸ್ತೆ ನಿರ್ಮಾಣ ಆದ್ರೆ ಅಲ್ಲಿ 10,000 ಜನ ಭೂಮಿ ಕಳ್ಕೋತಾ ಇದ್ದಾರೆ. ಬಿಡಿಎ ಕೊಟ್ಟಂತಹ ನೋಟಿಸ್ಗೆ ಜನ ಈಗ ಕಂಗಾಲಾಗಿದ್ದಾರೆ. ಜನ ಹೇಳ್ತಾ ಇರೋದೇನು? ಅಧಿಕಾರಿಗಳ ಮಟ್ಟದಲ್ಲಿ ಯಾವ ರೀತಿಯಾದಂತಹ ಸೂಚನೆ ಬಂದಿದೆಯಂತೆ?
ಶ್ವೇತಾ, ಇಲ್ಲಿ ಕೆಜಿ ಲಕ್ಕೇನಹಳ್ಳಿಯಲ್ಲಿ ಇವತ್ತು ನೂರಾರು ಜನ ಬೀದಿಗಿಳಿದಿರುವಂಥದ್ದು. ಇದು ಬಿಡಿಎ ಕೊಟ್ಟಿರುವಂತಹ ಒಂದು ನೋಟಿಸ್ಗೆ ವಿರುದ್ಧವಾಗಿ ಇಲ್ಲಿ ಫೆರಿಫೆರಲ್ ರಸ್ತೆ ನಿರ್ಮಾಣ ಮಾಡಬೇಕು, ಜೊತೆಗೆ ಕಾರಿಡಾರ್, ಲಾರಿ ಕಾರಿಡಾರ್ ನಿರ್ಮಾಣ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬಿಡಿಎ ನೋಟಿಸ್ ಅನ್ನು ಕೊಡುತ್ತೆ. ಈ ವಿಚಾರಕ್ಕೆ ಇವತ್ತು ಅಕ್ಷರಶಃ ಜನ ಬೀದಿಗಿಳಿದಿದ್ದಾರೆ. ನಮ್ಮ ಕ್ಯಾಮರಾಮನ್ ತೋರಿಸ್ತಾ ಇದ್ದಾರೆ, ರಸ್ತೆಯನ್ನ ತಡೆದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ಕೆಜಿ ಲಕ್ಕೇನಹಳ್ಳಿಯ ಈ ಜಂಕ್ಷನ್ ಏನಿದೆ, ಈ ಜಂಕ್ಷನ್ ಅಲ್ಲಿ ನೆರೆದಿರುವಂತಹ ಸಾವಿರಾರು ಜನರನ್ನು ನೋಡ್ತಾ ಇದ್ದೀರಾ. ಈ ಒಂದು ರಸ್ತೆ ನಿರ್ಮಾಣ ಆದ್ರೆ 10,000 ಜನ ಭೂಮಿಯನ್ನು ಕಳೆದುಕೊಳ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಬಿಡಿಎ ಏನು ಇತ್ತೀಚೆಗೆ ನೋಟಿಸ್ ಅನ್ನು ಕೊಡುತ್ತೆ, ಈ ನೋಟಿಸ್ಗೆ ವಿರುದ್ಧವಾಗಿ ಇವತ್ತು ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ನಾವು ಈ ಒಂದು ಸಂದರ್ಭದಲ್ಲಿ ಭೂಮಿಯನ್ನ ಕಳೆದುಕೊಂಡ್ರೆ ನಮಗೆ ವಿಷ ಕೊಡಿ ಇದರ ಬದಲು ಅನ್ನುವಂತ ಆಕ್ರೋಶದ ಮಾತುಗಳನ್ನು ಜನ ಹೇಳ್ತಿದ್ದಾರೆ. ಒಂದಿಷ್ಟು ಜನ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ಹೇಳಿ, ಏನು ಸಮಸ್ಯೆ ಆಗಿದೆ, ಎಷ್ಟೊತ್ತಿಗೆ ನಿಮಗೆ ನೋಟಿಸ್ ಬಂತು?
ರಸ್ತೆಗೆ
ಹೇಳಿ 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 ಅಮ್ಮ.
ಸರ್, ಈಗ ಬಿಡಿಎದವರು ಪೆರಿಫೆರಲ್ ಭಾಗ 2 ಅಂತೇಳಿ ಒಂದು ಪ್ರಾಜೆಕ್ಟ್ ನ ಸಡನ್ ಆಗಿ ಪೆರಿಫೆರಲ್ ಭಾಗ 2 ಅಂತೇಳಿ ಒಂದು ಯೋಜನೆನ ಈಗ ಜಾರಿ ಮಾಡಿದ್ದಾರೆ. ವಿತೌಟ್ ನೋಟಿಸು, ಯಾರಿಗೂ ಗೊತ್ತಿಲ್ಲ. ಸಡನ್ ಆಗಿ 3 ದಿನದಿಂದ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನೋ ಎಕರೆಗಳನ್ನ ಅಕ್ವೈರ್ ಮಾಡ್ಕೋತೀವಿ ಮನೆಗಳನ್ನ ಅಂತ. ಇಲ್ಲಿ ಮನೆಗಳಿಗೆ ಸೈಟ್ಗೆ ರಿಜಿಸ್ಟರ್ ಮಾಡಿಸಿದ್ದಾರೆ, ಇದು ಗೌರ್ಮೆಂಟ್ ಅವರು ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ, ಲೈಟು ನೀರಿಗೆ ಟ್ಯಾಕ್ಸ್ ತಗೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇಲ್ಲಿ ಕಾರ್ ಓಡಿಸೋರು, ಆಟೋ ಓಡಿಸೋರು, ಹೂವು ಕಟ್ಟೋರು, ಸಣ್ಣ ಪುಟ್ಟ ಕೆಲಸ ಮಾಡೋರು, ಅವ್ರ ಜೀವಮಾನ ಸಂಪಾದನೆ ಎಲ್ಲ ತಂದು ಒಂದ್ ಸಣ್ಣ ಮನೆ ನಮ್ಮ ಆಸೆ ಅಂತೇಳಿ ಮನೆ ಕೆಲಸ ಮಾಡಿ ಒಂದ್ ಸಣ್ಣ ಮನೆ ನಮ್ ಸಣ್ಣ ಗೂಡು ಅಂತ ಆಸೆ ಪಟ್ಟು ಜೀವಮಾನ ಸಂಪಾದನೆ ಎಲ್ಲ ತಂದು ಹಾಕೊಂಡಿದ್ದಾರೆ.
ಮನೆ ಮನೆ ಕೆಲಸ ಮಾಡಿ ಇಲ್ಲಿ ತಂದು ಬಂಡವಾಳ ಹಾಕಿದೀವಿ.
ಈಗ ಬಿಡಿಎದವರು ಅದನ್ನ ಈಗ ಬಿಡಿಎದವರು ಏಕಾಏಕಿ ಬಂದು ಅಕ್ವೈರ್ ಮಾಡ್ಕೋತೀವಿ ಅಂತ ನೋಟಿಸ್ ಕೊಟ್ರೆ ನಮ್ಮಂತ ಜನಸಾಮಾನ್ಯರು ಒಡವೆ ಮಾಡ್ಕೊಂಡಿದೀವಿ, ಮನೆ ಮೇಲೆ ಲೋನ್ ತಗೊಂಡಿದೀವಿ. ಇವತ್ತು ನಾವೆಲ್ಲ ಬೀದಿಗೆ ಬಂದು ವಿಷ ಕುಡಿದು ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿಲಿ ಇದೀವಿ.
ಪ್ರಾಣ ಕಳ್ಕೊತೀವಿ.
ಸೊ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ.
ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಪ್ರಾಣ.
ಕಳ್ಕತ್ತೀವಿ ನಾವು, ನಮ್ಮ ಮಕ್ಕಳು ನಾವು ಎಲ್ಲ ಪ್ರಾಣ ಕಳ್ಕತ್ತೀವಿ. ಹೋಗ್ಲೇಬೇಕು ಇಲ್ಲಿ ಪ್ರಾಣ.
ಈಗ 3 ದಿನದಿಂದ ಯಾರು ಊಟ ನಿದ್ದೆ ಮಾಡಿಲ್ಲ ಸರ್.
ನಿಮಿಷ. 2005ರಲ್ಲೇನೆ ಆದೇಶ ಆಗೈತೆ ಅಂತ ಹೇಳ್ತಾರೆ ಇವರು. ಅವತ್ತಿನ ದಿವಸ ಸರ್ವೆ ನಂಬರ್ ಬ್ಲಾಕ್ ಲಿಸ್ಟ್ ಮಾಡಬೇಕಾಗಿತ್ತು. ಯಾಕೆ ಕಂದಾಯ ಕಟ್ಸ್ಕೊಂಡ್ರು? ಯಾಕೆ ವಾಟರ್ ಕೊಟ್ರು? ಸುಮ್ಮನಿರಿ. ರಾಜಕೀಯ
ಅಣ್ಣ ಬಿಡಿ ಅಣ್ಣ,
ಅಣ್ಣ ಒಂದು ನಿಮಿಷ. ಈ ಮೂಲಕ ರಾಜಕಾರಣಿಗಳಿಗೆ ಹೇಳೋದೇನೆಂದ್ರೆ, ಕಾಂಗ್ರೆಸ್ನವರಲ್ಲಿ BJPಯವರಲ್ಲಿ ಪ್ರತಿಯೊಬ್ಬರು ನಾಯಕರಲ್ಲಿ ಇಂಥ ಪಕ್ಷದವರು ಅಂತಲ್ಲ, ಎಲ್ಲರೂ ಸೇರಿ ಬಡವ್ರಿಗೆ ನ್ಯಾಯ ಕೊಡಿಸಿ. ಯಾಕೆಂದರೆ ಪ್ಯಾರಾಪಿಟ್ ರೋಡು, 100 ಫೀಟ್ ರೋಡು ಅಂದ್ಬಿಟ್ಟು ಇವಾಗ ಕೆಲವು ಮನೆಗಳು ಹೋಗ್ತಾ ಇದ್ದಾವೆ. ಅವೆಲ್ಲ ಹೋಗ್ತಾ ಇದ್ರ ಜನಗಳ ಇವಾಗ ಅದನ್ನೆಲ್ಲ ಹೋಗ್ತದೆ ಅಂತಂದ್ರೆ ರಿಜಿಸ್ಟ್ರೇಷನ್ ಯಾಕೆ ಮಾಡಿದ್ರು? ಹೋಗ್ತಾ ಇದೆ ತಾನೇ, ರಿಜಿಸ್ಟ್ರೇಷನ್ ಮಾಡಬೇಡ್ದಾಯ್ತು. ಕರೆಂಟು ಕೊಟ್ಟಿದ್ದಾರೆ, ವಾಟ್ರ್ ಸುಮ್ಗಿರಿ ವಾಟ್ರ್ ಲೈನು ಕೊಟ್ಟಿದ್ದಾರೆ. ಇವನ್ನೆಲ್ಲ ಪರಿಶೀಲನೆ ಮಾಡಿ ಕಾಂಗ್ರೆಸ್ನವರೇ ಆಗಲಿ BJPಯವರೇ ಆಗಲಿ ಯಾವ ಪಕ್ಷ ನಮಗೇನು ಅಭ್ಯಂತರ ಇಲ್ಲ. ನೀವು ನಾವೆಲ್ಲ ನೀವೆಲ್ಲರನ್ನು ಗೆಲ್ಸಿದೀವಿ, ನೀವು ನಮ್ಮೆಲ್ಲರನ್ನು ಕಾಪಾಡಬೇಕು. ನಾವು ಕೇಳ್ಕೊಳ್ಳೋದು ಇಷ್ಟೇ.
ಮೇಡಮ್, ನಿಮ್ದು ಎಷ್ಟು ಎಕರೆಗೆ ನೋಟಿಸ್ ಬಂದಿದೆ ಈಗಾಗಲೇ? ನಿಮ್ಗೆ ಯಾವ ಟೈಮ್ ಆಯ್ತು? ಎಷ್ಟು
ಸರ್ ನಮ್ದು ನೋಟಿಸಲ್ಲ ಸರ್, ನಾವು ಕೂಲಿ ಮಾಡಿ ನಾವು ಸೈಟ್ ತಗೊಂಡಿರೋದು, ಮನೆ ಕಟ್ತಾ ಇದೀವಿ ಸರ್, ಟ್ಯಾಕ್ಸ್ ಎಲ್ಲ ಕಟ್ಟಿಸ್ಕೊಂಡವ್ರೆ. ಇವಾಗ ನೋಟಿಸ್ ಬಂದೈತೆ, ನಾವೇನು ವಿಷ ಕುಡಿದು ಸಾಯ್ಬೇಕಾ ಇರ್ಬೇಕಾ ಹೇಳಿ ಸರ್? ಹಾ, ಮನೇಲೆಲ್ಲ ಹ್ಯಾಂಡಿಕ್ಯಾಪ್ಟ್ಗಳು ಇರೋದು, ನಾವೇನ್ ಮಾಡ್ಬೇಕು ಹೇಳ್ರಿ? ಎಲ್ಲರೂ ಮನೇಲಿ 10 ಜನ ಇದೀವಿ, 10 ಜನನು ವಿಷ ಕುಡಿತೀವಿ ಸರ್. ನಮ್ಗೆ ನಮ್ ಜಾಗ ಬೇಕು ಅಷ್ಟೇ, ನಮ್ಗೆ ಜಾಗ ಬೇಕು, ಜಾಗ ಬೇಕು. ಹೇಳು ಮನೇಲಿ.
ಶ್ವೇತಾ, ಇದು ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಮಗೆ ಕೊನೆ ಪಕ್ಷ ವಿಷವನ್ನಾದ್ರೂ ಕೊಡಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ತಾವು ಅನೇಕರು ಇಲ್ಲಿವರೆಗೂ ಕೂಡ ಕಂದಾಯವನ್ನ ಕಟ್ಕೊಂಡು ಬಂದಿದ್ದೀವಿ ಈ ಭೂಮಿಗೆ. ಈಗ ಏಕಾಏಕಿ BDA ಈ ಭೂಮಿ ತನ್ನದು ಅನ್ನುವಂಥ ನಿಟ್ಟಲ್ಲಿ 3 ದಿನಗಳಿಂದ ನೋಟಿಸ್ ಅನ್ನು ಕೊಡ್ತಾ ಇದೆ. ಹೀಗಾಗಿ ತಾವೆಲ್ಲರೂ ತಮ್ಮ ಬದುಕು ಬೀದಿಗೆ ಬೀಳ್ತಾ ಇದೆ ಅನ್ನುವಂಥ ಆಕ್ರೋಶದ ಮಾತುಗಳನ್ನು ಹೇಳ್ತಾ ಇದ್ದಾರೆ ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.